ಅಲ್ಲಿರೋ ಅಷ್ಟು ಜನ ಫೈನಲಿಸ್ಟ್ಗಳಿಗೆ ಅಭಿನಂದನೆಗಳು. ಬಟ್ ದಯವಿಟ್ಟು ಜನಗಳಿಗೆ ಹಿಂಸೆ ಕೊಡ್ಬೇಡ್ರಪ್ಪ. ಈ ಪೇಯ್ಡ್ ಪ್ರಮೋಷನ್ ಅಣ್ಣ, ಯಾರು ಗೆದ್ರೂ ನಮ್ಮವರೇ, ಅವ್ರು ಅಷ್ಟು ಜನ ನನ್ನ ಫ್ರೆಂಡ್ಸೇ, ನಂಗೇನೂ ಸಮಸ್ಯೆ ಇಲ್ಲ. ನಂಗೆ ಆಯ್ತಿರೋದು ಏನು ಅಂದರೆ, ಅಲ್ಲಿ ಲೀಲಾವತಿ ತೀರ್ಕೊಂಡವ್ರು ಒಂದು ಪೋಸ್ಟ್ ಹಾಕ್ತಾ ಇದ್ದೀನಿ, ಅದ್ಭುತ ನಟನಿಗೆ ನಟಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅಂತ. ಕೆಳಗಡೆ ಕಾಮೆಂಟು, ಗುರು ಅದು ಬಿಟ್ಟಾಕು ಗುರು, ಆ ಎಮ್ಮನ್ ಬಿಡು ಗುರು, ಫಸ್ಟು ಮುಗ್ಧ ಗುರು, ಇವ್ನು ಗೆಲ್ಸು ಗುರು, ಇವನ್ ಬಗ್ಗೆ ಪೋಸ್ಟ್ ಮಾಡು ಗುರು, ವಿಡಿಯೋ ಹಾಕೋ ಗುರು. ಅಲ್ಲಪ್ಪ, ಲೀಲಾವತಿ ನಾನು ನೆನ್ಸ್ಕೊಳ್ಳೋದು ಬೇಡವಾ? ಅಂದರೆ ನನ್ನ ಪೋಸ್ಟ್ ಮೇಲೂ ನೀವು ಈ ಥರ ದೌರ್ಜನ್ಯ ಮಾಡಿದ್ರೆ ಹೆಂಗ್ರೇ ನೀವು? ಏನು ಕಿತ್ತೋದು ನನ್ನ ಮಕ್ಕಳು ನೀವು? ಅರ್ಥ ಆಯ್ತಿಲ್ಲ ನನಗೆ. ನೀವು ಯಾರನ್ನಾರು ಗೆಲ್ಸ್ರೋ ಮುಂಡೆವಾ, ಯಾವನಿಗೂ ಸಮಸ್ಯೆ ಇಲ್ಲ. ಯಾರು ಜನ ನನ್ನವರೇ ಕಂಡ್ರೋ ಬೇವರ್ಸಿಗಳ. ನಾನು ಬೈತಾ ಇರೋದು ಯಾರು ಅಂದರೆ ಫೇಕ್ ಪ್ರಮೋಷನ್ ಮಾಡೋರಿಗೆ. ನೀವು ಅದನ್ನು ಚೇಂಜ್ ಮಾಡ್ಕೊಂಡ್ಬಿಡ್ಬೇಡಿ, ಕನ್ನಡಿಗರಿಗೆ ಬೈದ ಅಂದ್ಬಿಡ್ಬೇಡಿ. Fake promotion, paid promotion, fake account ಇಟ್ಕೊಂಡು ಕಾಮೆಂಟ್ ಆಗ್ತಿರಲ್ಲ. ಅಲ್ಲಿ ಲೀಲಾವತಿ ಸಾಯ್ತವ್ರೆ, ಅಲ್ಲಿ ಕೆಳಗಡೆ ಬಂದು ಇವ್ನು ಮುಗ್ಧ ಗುರು ಗೆಲ್ಸ್ಬೇಕು ಗುರು, ಅವಳು ಹುಡುಗಿ ಗುರು ಅವಳು ಗೆಲ್ಸ್ಬೇಕು, ಇದೆಲ್ಲ ನನ್ನ ಹತ್ರ ನಡೆಯಲ್ಲ. ದಯವಿಟ್ಟು ಹಿಂಸೆ ಕೊಡಬೇಡಿ. ಯಾರು ಗೆದ್ರು ಅಷ್ಟು ಜನ ನಮ್ಮವರೇ, ಅರ್ಥ ಆಯ್ತಾ? ಆರು ಜನ ಯೋಗ್ಯತೆ ಅರ್ಹತೆಯಿಂದ ಅಲ್ಲಿ ತನಕ ಹೋಗಿರೋದು. ಅಷ್ಟು ಜನ ಸಸ್ಟೈನ್ ಆಗಿದ್ದಾರೆ, ಅಷ್ಟು ದಿನ ಸಸ್ಟೈನ್ ಆಗಿದ್ದಾರೆ ಅಂದರೆ ಅಷ್ಟು ದಿನಕ್ಕೂ ಅಪ್ ಅವ್ರ ಪ್ರತಿಭೆ, ಜನಗಳ ಪ್ರೀತಿ ಕಾರಣ. ಬಟ್ ನನಗೆ ಹಿಂಸೆ ಕೊಡಬೇಡಿ ಯಾವುದೇ ಪೋಸ್ಟಾಗಲಿ. ಅಣ್ಣ, ಹೇಮಾ ಚೌಧರಿಗೆ ಹುಷಾರಿಲ್ಲ, ಅದನ್ನು ಓಪನ್ ಮಾಡ್ತೀನಿ. ಒಂದು ಏನಪ್ಪ ಹಿರಿಯ ನಟಿ, ಅದ್ಭುತ ನಟಿ, ನೋಡಮ್ಮ ಅಂತ ನೋಡಿದ್ರೆ ಕೆಳಗಡೆ ಗುರು ಅದು ಪಕ್ಕಕ್ಕಿಡು ಗುರು, ಬಿಗ್ ಬಾಸ್ ಹಾಕು ಗುರು, ಇವನ್ ಬಡವನ ಬಗ್ಗೆ ಹಾಕು ಗುರು. ಅಣ್ಣ, ಬಿಗ್ ಬಾಸ್ ಗೆಲ್ಲೋದಕ್ಕೆ ಬಡವ ಬಲ್ಲಿದ ಹುಡುಗ ಹುಡುಗಿ ಮಾನದಂಡ ಆಗಬಾರ್ದು. ಒಂಬತ್ತುವರೆಗೆ ಪೀಕ್ ಟೈಮಲ್ಲಿ ಯಾವನ್ ಎಂಟರ್ಟೈನ್ಮೆಂಟ್ ಕೊಡ್ತಾನೆ ಗೆಲ್ಲೋಕೆ ಮಾನದಂಡ ಆಗಬೇಕು. ನಾನು ಬಡವ ಗೆಲ್ಸ್ಬಿಡಿ ಅನ್ನೋದ, ನಾನು ಹುಡುಗಿ ಗೆಲ್ಸ್ಬಿಡಿ ಅನ್ನೋದ, ಏನ್ರಯ್ಯ ನಿಮಗೆ ಬಂದಿರೋದು ರೋಗ ಮುಂಡೆವ ನಿಮಗೆ? ಫೇಕ್ ಪ್ರಮೋಷನ್ ಮಾಡೋ ಬೇವರ್ಸಿ ಮುಂಡೆ ಮಕ್ಕಳ ನಿಮಗೆ.
ಎಲ್ಲಾ ಕಡೆ ಅಂತ ಒತ್ತಾಯನೇ ಇದೆ ಸರ್.
ಯೋ ಅಣ್ಣ, ನಾನು ನನಗೆ ಏನು ಬೇಜಾರಾಗ್ತಾ ಇದೆ ಅಂದರೆ, ಐನೂರೈವತ್ತು ವರ್ಷಗಳ ಕಾಲ ಹೋರಾಟ ಯಾವುದು ರಾಮ ಮಂದಿರದ್ದು, ಅದೇನೋ ನೋಡೋಣ ತಾಳಪ್ಪ, ಆ ಮೂರ್ತಿ ಹೆಂಗಿದೆ, ಅವ್ರು ವರ್ಣಿಸೋದು ಹೆಂಗಿದೆ ನೋಡೋಣ ಗುರು, ಇದು ಕಿತ್ತು ಬಿಸಾಕು, ಪ್ರತಾಪ್ ಗೆಲ್ಬೇ ಗೆಲ್ಸ್ರಪ್ಪ, ವೋಟ್ ಮಾಡಿ ಅಷ್ಟಿದ್ರೆ ನಮ್ಗೆ ಯಾಕೆ ಹಿಂಸೆ ಕೊಡ್ತೀರಾ ನಮ್ಮ ಪ್ರಮೋ ನಮ್ಮ ಪೇಜ್ಗಳಲ್ಲಿ? ಬೇವರ್ಸಿ ಮುಂಡೆ ಮಕ್ಕಳ, ಏನು ಕಾರ್ಗಿಲ್ ಯುದ್ಧ ಗೆಲ್ಲಕ್ಕೆ ಹೋಗೋರೇನ್ರ ಅವರು? ಏನ್ರಯ್ಯ ನಿಮ್ಮ ಹಿಂಸೆ ನಿಮ್ಮದು? ಏನು ಹಿಂಗೆ ಹಿಂಸೆ ಕೊಡ್ತೀರಾ ಅಂತ? ನಿಮ್ಗೊಂಚೂರು ಮಾನ ಮರ್ಯಾದೆ ಇಲ್ವಾ ಬೇವರ್ಸಿ ಮುಂಡೆವಾ? ಥೂ ನಿಮ್ಮ ಜನ್ಮಕ್ಕೆ ಎಂತೆಂಥವ್ರಿಗೂ ಸಾವು ಬರುತ್ತೆ, ಸತ್ತೋಗ್ಬಿಡಿ. ಈ ಥರ ಫೇಕ್ ಪ್ರಮೋಷನ್ ಮಾಡ್ಕೊಂಡು ಅಂದರೆ ಒಪಿನಿಯನ್ ಬಿಲ್ಡ್ ಮಾಡೋದು ಅಲ್ಲ ಅಣ್ಣ. ನಾವೆಲ್ಲ ದಡ್ಬಡ್ಡಿ ಮಕ್ಕಳ ಹಂಗಾರೆ ನಮಗೇನು ಜ್ಞಾನವೇ ಇಲ್ವಾ? ಹಾಂ, ನಮಗೇನು ಜ್ಞಾನ ಇಲ್ಲ, ಎಲ್ಲ ದಡ್ಡನ ಮಕ್ಕಳು, ನೀವೇ ಬುದ್ಧಿವಂತರು. ನಮಗೆ ಗೊತ್ತಪ್ಪ ಯಾರನ್ನ ಲೈಕ್ ಮಾಡಬೇಕು, ಯಾರು ವೋಟ್ ಮಾಡ್ಬೇಕು, ನನ್ನೆಲ್ಲ ಜಡ್ಜ್ಮೆಂಟ್ ಇದೆ. ಜನಕ್ಕೆ ಅಷ್ಟು ಜನ ಕನ್ನಡಿಗರು ಬುದ್ಧಿವಂತರೆ, ಅವ್ರಿಗೆ ಗೊತ್ತು ಯಾರಿಗೆ ಹಾಕ್ಬೇಕು ಅಂತ. ಅಯ್ಯೋ ಇವ್ನು ಮುಗ್ಧ. ಆಮೇಲೆ ಇನ್ನೂ ಈಗ ಇನ್ನೊಂದು ಹೆಜ್ಜೆ ಮುಂದೊಟ್ಟೋಗ್ಬಿಟ್ರೆ ಈ ಮುಂಡೆ ಮಕ್ಕಳು. ಈ ಸೀಸನ್ ಏನಂದರೆ ಅವನನ್ನ ಡಿಫೇಮ್ ಮಾಡೋದು, ಅವ್ನು ಎಂಥವ್ನು ಗುರು, ಅಲ್ಲ ಗುರು, ಇಂಥ ಥರ್ಡ್ ಕ್ಲಾಸ್ನ ನಾನು ನೋಡಿಲ್ಲ ಅಂತ ಪೋಸ್ಟ್ ಹಾಕ್ಸೋದು. ಯೋ ಹೆಂಗಯ್ಯ ನೀವು ನೋಡ್ಬಿಟ್ಟು ಒನ್ ಅವರ್ ನೋಡ್ಬಿಟ್ಟು ಹೇಳ್ತೀರಾ? ಬಿಡಿ, ಅವ್ರಿಗೂ ಅವಕಾಶ ಕೊಡಿ. ಅವರು ಇಲ್ಲಿ ತನಕ ಬಂದಿದ್ದಾರೆ ಪ್ರಾಮಾಣಿಕ. ಈ ಆಟದ ನಂತರ ಅವ್ರಿಗೂ ಬದುಕಿದೆಪ್ಪ, ಅವ್ರದ್ದು ನಾಳೆ ಹೊಸ ಜೀವನ ಶುರುವಾತು, ಅವ್ರು ಯಾರನ್ನೋ ಮದುವೆ ಆಗ್ತಾರೋ, ಅವ್ರ ಮಕ್ಳು ಇರ್ತಾರೆ, ಅವ್ನಿಗೆ ಯಾರೋ ಹೆಂಡತಿ ಇರ್ತಾರೆ, ಪಾಪ ಅವ್ರದ್ದೊಂದು ಲೈಫ್ ಇರುತ್ತೆ. ನಿಮ್ಮ ತೀಟೆಗೆ ನೀವು ಗೆಲ್ಲೋ ಭರದಲ್ಲಿ ಬೇರೆಯವ್ರನ್ನ ಡಿಫೇಮ್ ಮಾಡೋ ಮಟ್ಟಕ್ಕೆ ಹೊರಟೋಗಿದ್ದೀರಾ ಅಂದರೆ ಇದು ಹೆಂಗೆ ಅಂದರೆ, ಎದುರಾಳಿಯ ಕಟ್ಟ ಕಡೆ ಆಯುಧ ಸೋಲ್ಸೋಕ್ಕಾಗ್ದಿರೋ ಒಬ್ಬ ಕಟ್ಟ ಕಡೆ ಆಯುಧ ಏನು ಗೊತ್ತಾ? ಅಪಪ್ರಚಾರ. ಆ ಹಂತಕ್ಕೆ ನೀವು ಇಳಿತಾ ಇದ್ದೀರಾ. ಥರ್ಡ್ ಕ್ಲಾಸ್ಗಳ ಥರ ಆಡಬಾರ್ದು. ನಾನು ಹೇಳ್ತಾ ಇರೋದು ಫೇಕ್ ಪ್ರಮೋಷನ್ ಪೇಜ್ಗೆ ಮುಚ್ಕೊಂಡಿರ್ಬೇಕು ಅಣ್ಣ. ರಿಯಾಲಿಟಿ ಶೋ ರಿಯಲ್ ಆಗೇ ಇರಬೇಕಲ್ವೇನಣ್ಣ? ನೀನು ಯಾರಣ್ಣ ಒಪಿನಿಯನ್ ಬಿಲ್ಡ್ ಮಾಡೋಕ್ಕೆ, ಇನ್ನೊಬ್ಬನ ಡಿಫೇಮ್ ಮಾಡೋಕ್ಕೆ ನೀನು ಯಾವಳು, ನೀನು ಯಾವನು? ನಾನು ಎಲ್ರಿಗೂ ಸೇರಿಸಿ ಹೇಳ್ತಾ ಇರೋದು ಫೇಕ್ ಪ್ರಮೋಷನ್ ಪೇಜ್ಗಳಿಗೆ. ಅಣ್ಣ, ಇದನ್ನ ಏಜೆನ್ಸಿ ಮಾಡಿ ಇಟ್ಕೊಬಿಟ್ಟ, ಒಂದು ಕಾಮೆಂಟ್ಗೆ ಇಷ್ಟು ರೂಪಾಯಿ, ಒಂದು ಪೋಸ್ಟ್ಗೆ ಒಂದು ಲೈಕ್ಸ್ಗೆ ಇಷ್ಟು ಅಂತ ಈ ಥರ ಪೋಸ್ಟ್ ಹಾಕಿ. ಅಲ್ಲ ಗುರು, ಈ ಮುಗ್ಧನ್ ಗೆಲ್ಲ ಅಂದರೆ ಬಿಗ್ ಬಾಸ್ಗೆ ಅವಮಾನ ಗುರು. ನಾನು ಈ ಸಲ ಬಿಗ್ ಬಾಸ್ ಇವ್ನು ಗೆಲ್ಲ, ಪ್ರತಾಪ್ ಗೆಲ್ಲ ಅಂತ ಹೇಳ್ತೀನಿ. ಆರು ಜನರದ್ದು ಅದೇ ಕತೆ. ಅಂದರೆ ನನ್ನ ಪೇಯ್ಡ್ ಪ್ರಮೋಷನ್ ಏಜೆನ್ಸಿಯವ್ರದ್ದು ಹೇಳ್ತಾ ಇರೋದು. ಕಂಟೆಸ್ಟೆಂಟ್ಸ್ ನನ್ನ ಹುಡುಗ್ರೆ, ನನ್ನವರೇ ಅಲ್ಲಿರೋರು. ಗುರು ಪ್ರತಾಪ್ ಮುಗ್ಧ ಗುರು, ಅವ್ನು ಗೆಲ್ಲ ಅಂದರೆ ಬಿಗ್ ಬಾಸ್ ಅನ್ನೋದೇ ಫೇಕ್. ನಿಮ್ಗೆ ನಾಚಿಕೆ ಆಗಲ್ವ ಹಂಗನ್ನಕ್ಕೆ ಬೇವರ್ಸಿಗಳ? ನಾನು ಹೇಳ್ತಾ ಇರೋರ್ಗೆ ಈ ಮಾತು ಹೇಳೋರ್ಗೆ ಹೇಳ್ತಾನೆ ಫೇಕ್ ಪ್ರಮೋಷನ್. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ? ಇದೇ ಮೂರು ತಿಂಗಳಿಂದ ಇಡೀ ಕರ್ನಾಟಕ ಹೋಗೋದು ದೂರ ಇಟ್ಟಿತ್ತಲ್ಲೋ ಪ್ರತಾಪ್ನ, ಕರೆದು ಅವಕಾಶ ಕೊಡಿಸಿದಾರಲ್ವ? ಸಾವಿರಾರು ಜನ, ಲಕ್ಷಾಂತರ ಜನ ಹೆಣ್ಮಕ್ಳು, ಫ್ಯಾಮಿಲಿ ಅವ್ರು ಇಷ್ಟಪಡೋಂಗೆ ಅವಕಾಶ ಮಾಡಿಕೊಟ್ಟಿದಾರಲ್ಲ, ಅವ್ರ ಅಪ್ಪ ಅಮ್ಮನ ಒಂದು ಮಾಡಿದಾರಲ್ವ, ಅವನಿಗೆ ಪಬ್ಲಿಕ್ಕಲ್ಲಿ ಆರನೇ ವಾರನೋ ಏಳನೇ ವಾರನೋ ಫ್ಯಾಮಿಲಿಯವ್ರ ಜೊತೆ ಮಾತಾಡಿಸಿ ಅವ್ನ ಭಾವನೆಗಳಿಗೆ ಸ್ಪಂದಿಸಿದಾರಲ್ಲ. ಇಷ್ಟೆಲ್ಲ ಮಾಡಿರೋರು ಫೇಕಾ? ನೀನು ಓಟ್ ಹಾಕಿಲ್ಲ ಅಂದರೆ ಮುಂಡೆವ, ನೀನು ಗೆಲ್ಸ್ಕೊ, ಬೇಕಾದ್ರೆ ಓಟ್ ಹಾಕಿ, ನಮಗೆ ಯಾಕೆ ಹಿಂಸೆ ಕೊಡ್ತೀಯಾ? ನಿನಗೇನೋ ಬಂದಿರೋದು ರೋಗ ಹುಚ್ಚುಮುಂಡೆ ಇದೆ, ನಮ್ಮ ಪಾಡಿಗೆ ನಾವು ಇರ್ತೀವಿ, ಬಿಟ್ಬಿಡು, ನನಗೇನಿಲ್ಲ. ಲೀಲಾವತಿ ಸತ್ತೋಗಿದಾರಣ್ಣ, ನಾನು ಆ ಸಾವನ್ನು ಅನುಭವಿಸ್ಬೇಕು. ಎಂಥ ಸಾಧಕಿ ಅಮ್ಮ. ಈ ನನ್ನ ಮಕ್ಕಳು ಪೇಯ್ಡ್ ಪ್ರಮೋಷನ್ ಮಾಡ್ಕೊಂಡು ಈ ರೇಂಜ್ಗ ಅಂದರೆ ಏನು ಬೇಕಾದ್ರೂ ಒಪಿನಿಯನ್ ಬಿಲ್ಡ್ ಮಾಡ್ಬೋದು. ಈಗ ನಾಳೆ ಹೆಂಗೆ ಅಂದರೆ, ಈಗ ಹೆಂಗೆ ಪೇಯ್ಡ್ ಪ್ರಮೋಷನ್ ಹೆಂಗಾಗ್ಬಿಟ್ಟೈತೆ ಹೇಳ್ತೀನಿ ಕೇಳಿ. ನಾಳೆ ನಾನು ಯಾರೋ ಹತ್ತು ಜನ ಸಾಯಿಸ್ಬಿಟ್ಟೆ, ಸಾಯಿಸ್ಬಿಟ್ಟಾಗ ಇಲ್ಲ ಗುರು ಅವ್ನು ಸಾಯಿಸಿಲ್ಲ ಗುರು, ಭಾರತದ ಜನಸಂಖ್ಯೆ ನೂರ ನಲ್ವತ್ತು ಕೋಟಿ ಇತ್ತು ಗುರು, ಅದನ್ನು ಕಡಿಮೆ ಮಾಡೋಕ್ಕೆ ಬಂದವನ ಗುರುನು, ಅವ್ನು ಎಲ್ಗುರು ಕೊಲೆ ಮಾಡ್ದ ಅಂತ ನಾನು ಹಾಕಿಸ್ಕೊಂಡ್ರೆ ಇದಕ್ಕೆ ಮರ್ಯಾದೆ ಇದ್ದದ? ಏನ್ರಯ್ಯ ನಿಮ್ಮ ಜನ್ಮ ನಿಮ್ಮದು? ಥು, ಇಂಥದ್ದು ಒಂದು ಬದುಕ ನಿಮ್ಮದು. ಏನೇನೋ ಬಂದು ಸಾಯ್ತಾರಲ್ರು, ಕರೋನಾ ಬಂದು ಹೆಂಗೋ ಉಳ್ಕೊಂಬಿಟ್ರಿ. ಅದೇನೋ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಪ್ರಪಂಚ ಪ್ರಳಯ ಆಯ್ತದೆ ನ್ಯೂಸ್ ಚಾನಲ್ ಹೇಳ್ತಾನೆ ಇದ್ರು. ಮುಂಡೆ ಮಕ್ಕಳ ನಿಮ್ಮ ಚಾನಲ್ ಹತ್ರ ಆಗಬೇಕು ಭೂಕಂಪ. ನ್ಯೂಸ್ ಚಾನಲ್ಗಳಲ್ಲಿ ನೋಡ್ತಾ ಇರ್ತೀನಿ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಪ್ರಳಯ ಆಯ್ತದೆ, ಭೂಕಂಪ ಆಯ್ತದೆ, ಎಲ್ಲ ಸತ್ತೋಗ್ಬಿಡ್ತಾರೆ ಅಂತಲೇ ಆಗ್ತಾರೆ. ಇಂಥ ಪೇಯ್ಡ್ ಪ್ರಮೋಷನ್ ಮಾಡ್ತಾರಲ್ಲ, ಆ ಏಜೆನ್ಸಿ ಜಾಗದಲ್ಲಿ ಭೂಕಂಪ ಆಗ್ಬಿಡ್ಬೇಕು, ಮುಂಡೆ ಮಕ್ಕಳ ನೀವು ಸತ್ತೋಗ್ಬಿಡ್ಬೇಕು.